ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಖಾಸಗಿ ಬಸ್ಗೆ ಬೆಂಕಿ, ಸಂಪೂರ್ಣ ಭಸ್ಮ. ಚಿಂತಾಮಣಿ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಿಲ್ಲಿಸಿದ್ದ ಖಾಸಗಿ ಬಸ್ಗೆ ಬೆಂಕಿ ತಗುಲಿ ಸಂಪೂರ್ಣವಾಗಿ ಭಸ್ಮವಾಗಿರುವ ಘಟನೆ ನಡೆದಿದೆ. ಬೆಳಗಿನ ಜಾವ ಸುಮಾರು ಎರಡರಿಂದ ಮೂರು ಗಂಟೆ ಸಮಯದಲ್ಲಿ ನಡೆದಿದೆ ಎನ್ನಲಾಗಿದೆ. ಈ ಬಗ್ಗೆ ರಾತ್ರಿ ಗಸ್ತಿನಲ್ಲಿರುವ ಪೊಲೀಸರು ಅಗ್ನಿಶಾಮಕಕ್ಕೆ ವಿಷಯವನ್ನು ತಿಳಿಸಿದಾಗ ಅಗ್ನಿಶಾಮಕ ದಳದವರು ಬರುವಷ್ಟರೊಳಗೆ ಖಾಸಗಿ ಬಸ್ಗೆ ತಗುಲಿದ ಬೆಂಕಿ ಕೆನ್ನಾಲಿಗೆ ಹೆಚ್ಚಾಗಿರುವ ಪರಿಣಾಮ ದಗದಗನೆ ಉರಿಯುತ್ತಿತ್ತು. ಅಗ್ನಿಶಾಮಕ ದಳದವರು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಖಾಸಗಿ ಬಸ್ ಪ್ರತಿದಿನ ಬೆಳಗ್ಗೆ ಏಳು ಗಂಟೆಗೆ ಚಿಂತಾಮಣಿಯಿಂದ ಹೊಸಕೋಟೆ ಇಂಡಸ್ಟ್ರಿಯಲ್ ಏರಿಯಾಗೆ ನೌಕರರನ್ನು ಕರೆದುಕೊಂಡು ಹೋಗುವ ಬಸ್ ಎನ್ನಲಾಗಿದೆ. ಬಸ್ಸಿನ ಚಾಲಕ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ಲಿಸಿ ಮನೆಗೆ ಹೋಗಿರುವುದರಿಂದ ಯಾವುದೇ ಪ್ರಾಣಹಾನಿ ನಡೆದಿಲ್ಲ. ಬೆಂಕಿನ ಕೆನ್ನಾಲಿಗೆ ಪಕ್ಕದಲ್ಲಿರುವ ಪೊಲೀಸ್ ಠಾಣೆಯ ಹಲವಾರು ಪ್ರಕರಣದಲ್ಲಿ ಸೀಸ್ ಮಾಡಿರುವ ದ್ವಿಚಕ್ರ ವಾಹನಗಳ ಬೆಂಕಿ ತಗುಲಿ ಸುಟ್ಟು ಭಸ್ಮವಾಗಿವೆ ಎನ್ನಲಾಗಿದೆ.
यहाँ से आ रहे हैं।
पकड़ो, वीडियो पकड़ो।
వెనక బస్ అనుకునే తవా వెనక వెనక హలో ఇక వెనక వెనకాల బస్ అనుకునే ఉందా? ఇక లైట్లు ఏమన్నా చూడు, ఏమన్నా అవుతావా? ఇంజిన్ అవుతావా?
स्पीड।
ఇంజిన్.
ಗಾಡಿ
ಗಾಡಿ ಇಲ್ಲ ಅಲ್ಲಿ.
ಆ ಕಡೆ ಗಾಡಿಗಳೆಲ್ಲ ಸುಟ್ಟಾಗಿದೆ ಅಣ್ಣ, ಗಾಡಿಗಳೆಲ್ಲ ಸುಟ್ಟೈತೆ ಆ ಕಡೆ.
ಸುಮ್ಮನೆ ಆಮೇಲೆ ಡಬ್ ಡಮ್ ಅಂತ.
ಓ ಓ.
ಹ್ಞೂ.